ಮಿಮಿಕ್ರಿ ಮಿಮಿಕ್ರಿ ಯಾರ್ದು ಮಾಡ್ತೀಯ?
ಹಾ. ಯಾರ್ದು ಹೇಳ್ತಿರೋದವ್ರೆಲ್ಲ ಮಾಡ್ತೀನಿ.
ಎಲ್ಲಾರ್ದು ಮಾಡ್ತೀಯ?
ಹಾ.
ಹಂಗ ಧ್ರುವ ಸರ್ಜಾ ಅವ್ರದ್ದು ಮಾಡು.
ಈಜಿ.
ಈಸಿ.
ಹ್ಮ್.
ಹಾ, ಮಾಡು. ಹಾ.
ಅದೇಲ್ಲಾರ ಮಾಡಕ್ಕಾಯ್ತದ, ಹಿಂದೆ ಹೋಗ್ ಮಾಡು ಅಷ್ಟೇ.
ಹಾ, ರೆಡಿ. ಏ, ಹೇಳ.
10 ರೂಪಾಯಿ ಕೊಟ್ಟವರೆಲ್ಲ ನಗ್ತಾವ್ರಿ.
ಏ ಹೋಗೋಣ.
ಚಪ್ಪಾಳೆ.
ಏ, ಚಪ್ಪಳೆ ಚಪ್ಪಳೆ. ಯಪ್ಪ, ಇವ್ನು ಇದು ಬೇರೆ ಕೇಳು.
ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ನು ಕೊಡ್ತಾರೆ, ಟೀಚರ್ ಕಾಲು ಕೊಡ್ತಾರೆ. ಧ್ರುವ ಸರ್ಜಾ ಎದೆಗೆ ಎದೆಗೆ ಹೊಡೆಯೋದು, ಎದೆಗೆ ಎದೆಗೆ ಹೊಡಿ.
ಎಷ್ಟ್ ಸತಿ ಹೊಡ್ಕತ್ತೀಯ? ಸತ್ಕಿತೋಗ್ಬಿಟ್ಯಾ?
ನೀನು ಹೊಡಿಬೇಡ.
ಯಾಕೆ? ಸುಮ್ಮನೆ ಅವನ ನೀನು ಒಂದು ಗೊತ್ತಾಗಲ್ಲ ನನ್ಗೆ. ಸರಿ, ಬೇರೆಯವ್ರದ್ದು ಯಾರ್ದು ಮಾಡ್ತೀಯ?
ಯಾರ್ದು ಹೇಳ್ತಿರ್ದವ್ರೆಲ್ಲ ಮಾಡ್ತೀನಿ.
ಹೌದಾ?
ಹಾ.
ಸುದೀಪ್ ಸರ್ದು ಮಾಡು.
ಈಜಿ.
ಈಸಿ.
ಹ್ಮ್.
ಏಯ್, ಇದು ಮಾಡ್ತಾನೆ ಅನ್ಸುತ್ತೆ, ಒಂಚೂರು ಜೋರಾಗಿ ಚಪ್ಪಾಳೆ ಹೊಡ್ರಿ. ಹಾ, ಆಕ್ಷನ್.
ಆನೆ ಬಂತೊಂದಾನೆ.
ಏಯ್, ಸೂಪರ್ ರೀ.
ಯಾವ ಊರಾನೆ?
ಏಯ್, ಸೂಪರ್.
ಮಂಕಿಪುರದಾನೆ.
ಏಯ್.
ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ನು ಕೊಡ್ತಾರೆ, ಟೀಚರ್ ಕಾಲಿ ಕೊಡ್ತಾರೆ. ಕಿಚ್ಚ ಸುದೀಪು ಎದೆಗೆ
ಹಾಗಾದ್ರೆ ಬೂಟ್ ಬೂಟೆಲ್ಲ ಹೊಡ್ತೀನಿ. ಸುದೀಪ್ ಅವರೆಲ್ಲ ಹೇಳವ್ರಿ ಡೈಲಾಗು.
ಎದೆಗೆ ಹೊಡೆದು ಹೋದ್ರಲ್ಲ.
ನನ್ನ ಮಗ ಏಯ್, ಬೇರೆಯವ್ರದ್ದು ಮಾಡ.
ಓ, ಈಜಿ.
ದರ್ಶನ್ ಸರ್ದು ಮಾಡು.
ಓ.
ಹಲೋ ಹಲೋ, ಅಪ್ಪಿ ಬಾಯ್ಲಿ. ಅಲ್ಲಿ ದರ್ಶನ್ ಸರ್ ಫ್ಯಾನ್ ತುಂಬಾ ಜನ ಅವ್ರ ಕಣ. ನೀನ್ ಬೇಲ್ಗಿರ ಮಾಡ್ಬಿಟ್ಟು ಒಳಗಿಡ್ದಾರ ನೋಡ್ಕೊ ಮಾಡ.
ಯಾರು ಹೊಡಿಯಲ್ಲ.
ಹೌದಾ?
ಹ್ಮ್.
ಚೆನ್ನಾಗ್ ಮಾಡ್ತೀಯಾ?
ಓ.
ಏ, ಮಾಡ್ತೇ ಮಾಡ್ತೇನೆ, ಜೋರಾಗಿ ಚಪ್ಪಳೆ ಹೊಡ್ರಿ. ಹಾ, ಮಾಡಪ್ಪಿ, ಆಕ್ಷನ್.
ಕ್ಯಾಡ್ಬರಿ.
ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ನು ಕೊಡ್ತಾರೆ.
ಅಚ್ಚಿನ ತಕ ಬಂತು.
ಮಾಮ.
ಏನ?
ನೀವು ಹೊಡಿಬೇಡ.
ಯಾಕೆ? ಯಾವನ್ರಿ ಗಂಡಸರ್ದು ಹೇಳಿದ್ರು ಬರೀ ಎದೆಗೆ ಹೊಡಿತವನೆ. ಏ, ಬೇಡ ಬೇಡ ಬೇಡ, ಹೆಂಗ್ಸರ್ದು ಯಾವ್ದಾಗ ಹೆಂಗ್ಸರ್ ಲೇಡೀಸ್ ಬಿಡು. ಅಮ್ಮ, ಲೇಡೀಸ್ ಮಾಡ್ತೀಯಾ?
ಓ.
ಮಾಲಾಶ್ರೀ ಅವ್ರದ್ದು.
ಮಹಾರಾಷ್ಟ್ರ.
ನಮ್ ದಿವ್ಯ ಅವ್ರದ್ದು ಮಾಡ್ತೀಯಾ?
ಈಜಿ.
ದಿವ್ಯ ಅವ್ರದ್ದು.
ಹಾ.
ಏ, ಮಾಡು. ಯಪ್ಪ. ಏ, ಸೇಮು ಹಂಗೆ ನಡೀತವನೆ. ಏ, ಸೂಪರ್. ಆ. ಏ, ಸೂಪರ್, ಹಿಂಗೆ ನಾವಮ್ಮ ಎಂಟ್ರಿ. ಸೂಪರ್. ಹಾ.
ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ನು ಕೊಡ್ತಾರೆ, ಟೀಚರ್ ಕಾಲಿ ಕೊಡ್ತಾರೆ. ದಿವ್ಯಾ ಎದೆಗೆ.
ಅವ್ ಬೂಟ್ ಬೂಟಲ್ಲಿ ಹೊಡೆದ್ಬಿಡ್ತಾಳೆ ಅವಳು.
ದಿವ್ಯಾ.
ಹಾ.
ನೀನು ಹೊಡಿಬೇಡ.
ಯಾಕೆ? ಏಯ್, ಇದೆಲ್ಲ ಬೇಡ, ಸುಮ್ನೆ ಹೋಗ ಕಡೆಗೆ. ನಾ ಬೇರೆ ನಮ್ಮೂರಲ್ಲಿ ಎಂತೆಂತ ಹುಡುಗಿರು ಬಂದವ್ರು, ಅವ್ರನ್ನ ಕರ್ಕೊಂಡು ಆಡಿಷನ್ ಮಾಡ್ತೀನಿ. Next candidate, come on.
ಏನ್ಲ ಮಾಡ್ದೆ?
ಡ್ಯಾನ್ಸ್.
ಆ ಸ್ಟೆಪ್ ಹಿಂಗ ಇರೋದು. ಮತ್ತೆ?
ಇದು ನಂದು.
ಹೆಂಗೆ ನಿಂತ್ಕೊ ಹೋಗಿ. ಓ ನಮಸ್ಕಾರ.
Hi sir.
ಏಯ್ ನಾಗೆ ಕಟ್ ಮಾಡ್ಸ್ಕ ಇಂಗ್ಲೀಷು.
Yes sir.
ಏಯ್ ಸೂಪರ್.
ಸರ್, ನೀವೇ ಹೇಳಿದ್ರಿ ಅಲ್ವಾ?
ಹಾ ಏ Super.
Super, thank you sir, thank you so much. Myself Sushmita sir, I am from Jharkhand.
ಹಾ
ಏನು, ಎಲ್ಲಿಂದ ಬಂದಿದ್ಯಾ?
Jharkhand.
ಅಯ್ಯೋ, ಜಾರ್ಕೊಂಡೆ ಬರಕ್ ಹೋದೆ, ಮಲ್ಕೊಂಡೆ ಬರ್ಬೇಕಲ್ವಾ?
ವೀಕೆಂಡ್ ನಿಂತ್ಕೋ. ಜಾರ್ಖಂಡ್ ಅಂದ್ರೆ ಊರದು. ಏನ್ ಮಾಡಕ್ ಬಂದಿದ್ದೀರಾ?
Sir, audition.
ಓ ಏನೇನ್ ಮಾಡ್ತೀರಾ?
ಆಡಿಷನ್ ಕೊಡಕ್ಕೆ.
ಏ ಏನ್ ಹೇಳಿದ್ರು ಹೇಳ್ತೀರಾ? ಏ ನೀ ಭುವನ ಶೃಂಗಾರದ ವೈಭವ ಎತ್ತ ನೋಡಿದ ರಕ್ತ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತದೆ ಅಲ್ಲ ಈ ಮಾಧವನ ಅರಮನೆ. ಹೇಳಿ ಮೇಡಮ್.
ಸರ್, ತುಂಬಾ ಉದ್ದ ಆಯ್ತು.
ಎಷ್ಟ್ ಹೇಳದ್ರಲ್ಲಿ ಸತ್ಯ ಹೋಯ್ತಾಳ ಅವಳು.
ತುಂಬಾ ಉದ್ದ ಆಯ್ತು.
ಸರ್, ಸ್ವಲ್ಪ ತುಂಡ ಮಾಡಿ ಅಲ್ಲ, ಈಸಿ.
ಹಾ ಈಸಿ.
ಹಾ ಸರ್, ಸ್ವಲ್ಪ ತುಂಡ ಮಾಡಿ.
ಏ ನೀ ಭುವನ ಶೃಂಗಾರದ ವೈಭವ ಇನ್ನೊಸಿ ತುಂಡ ಎತ್ತ ನೋಡಿದರ
ಹಾ ಸರ್, ತುಂಡ ಮಾಡಿ.
ಏ ನೀ
ಸರ್, ತುಂಡ ಮಾಡಿ. ಸರ್, ತುಂಡ ಮಾಡಿ.
ಏ ನಿಮ್ಮ ಅಜ್ಜಿ ಕೋಣೆ ಒಳಗಿದ್ದದಲ್ಲ ಡೈಲಾಗು ಹಿಂಗ ಅಂದಿತ್ತಷ್ಟೇ. ಏಯ್ ನಿನ್ಗೇನ್ ಬರ್ತದ ಅದನ್ನ ಹೇಳಮ್ಮ, ಮಾಡ್ತೀನಿ.
ಸರ್. ಸರ್, ಸಿಂಪಲ್ ಆಗಿ ಡೈಲಾಗ್ ಸರ್, ಡೈಲಾಗ್ಸ್, ಸೀನ್ಸ್ ಅದೆಲ್ಲ ನೀವ್ ಏನ್ ಹೇಳಿದ್ರು ನಾನು ಮಾಡ್ತೀನಿ.
ಹಾ ಹಾ ಏನ?
ಅದೇ ನೀವ್ ಏನ್ ಹೇಳಿದ್ರು ನಾನು ಅದನ್ನ ಮಾಡ್ತೀನಿ.
ಏ ಏನು?
ಅದೇ ನೀವ್ ಏನ್ ಹೇಳಿದ್ರು ನಾನು ಅದನ್ನ ಹೇಳ್ತೀನಿ.
ಏ ಇಲ್ಲೇ ಇಷ್ಟ್ ಜನರ ಮುಂದೆ?
ಹಾ ಹಾ, ಇಲ್ಲೇ.
ಏ ಇಲ್ಲಿ ಬೇಡ ಬೇಡ, ಬೆಳಿಗ್ಗೆ 5 ಗಂಟೆ ಗೋ ಟು ಬೀಚ್.
ಏಯ್ ಮಾ
ಏಯ್, ಅಲ್ಲಿ ಹೇಳಿದ್ರೆ ಯಾರು ನೋಡ್ತಾರೆ?
ಆ
ಇಲ್ಲಿ ಹೇಳಿದ್ರೆ ನೋಡ್ತಾರೆ, ನೋಡ್ಲಿ ಬಿಡಿ.
ಅಯ್ಯೋ, ಇವಳಿಗೆ ಏನು ಅರ್ಥ ಆಯ್ತಿಲ್ಲ. ಇದ್ ತಗೋ, ಗೋ ಗೋ that side.
ಹೇ, ಇದು ಯಾಕೆ? ಬೇಡ.
ನೀರ್ ಬೇಡ
ಬೇಡ ಬೇಡ.
ಹಣ.
ಛೆ, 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 ಛೆ. ಹಾಗೆ ಹೇಳ್ತೀನಿ.
ಅಮ್ಮ ಅಮ್ಮ ತಾಯಿ ಬೈಲೆ ಅಮ್ಮ, ಯಾಕಮ್ಮ ಕನ್ನಡನ ಸಾಯಿಸ್ತಾ ಇದೀಯ?
ಸರ್.
ಅದು ಹೇಳ್ತೀನಿ, ನೀನ್ ಹೇಳ್ತಾ ಇರೋದು ಬೇರೆ.
ಅದೇ ಸರ್, ಹೇಳ್ತೀನಿ.
ಅಯ್ಯೋ ನೀನ್ ಮಾತಾಡಕ್ಕೆ ಹೋಗ್ಬೇಡ. ನಾನು ಹೀರೋ ಕರೆಸ್ತೀನಿ, ಹೀರೋ ಮುಂದೆ ಡೈಲಾಗ್ ಹೇಳು ಸಾಕಷ್ಟೇ.
ಓಕೆ ಸರ್, ಹೀರೋ ಬಂದಿದ್ದಾರೆ.
ಹಾ ಹೀರೋ ಏ ಬಂದಿದ್ದಾರೆ.
ಯಾರು?
ಏ ಕರ್ಕ ಬರ್ತಾನೆ ನೋಡು, ಈಗ ಬರ್ತಾನೆ, ನಾನು ಡೈಲಾಗ್ ಹೇಳ್ಬೇಕಾಯ್ತಾ? ಹಾ ಓಕೆ.
ಬಾಯ್ಲಿ.
ನಾನ್ ಬಂದ್ರೆ ಓಡೋಯ್ತಿರಲ್ಲ, ನೀನೇ ಬಾ, ಇರ್ಲಿ ಬಾ.
ಏ ಕರ್ಕಬ ಕರ್ಕಬ, ಇಲ್ಲಿ ಬಿಡ್ಬೇಡ ಅವ್ನ, ಕರ್ಕಬ ಬಾ ಬಾ ಬಾ.
ಹಣ ಬಂದ, ಹಣ ಬಂದ.
ನಮಸ್ಕಾರ, ನಿಮ್ಮ ಹೆಸರು?
ಉದಯ ಉದಯ.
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 ಉದಯ, ಇವ್ರ ಹೆಸರು ಉದಯ ಅಂತ.
ಹಾ, ನಿಮ್ದು ಹೆಸರು ಉದಯ?
ಆ.
ಹಾ ಹಾ.
ಇವರು ನಿಮ್ ಲವರು.
ವಾವ್,
ನಿನಗೆಲ್ಲ ಕಣ ಮುಟ್ಟಿದೆ ಅವ್ರಿಗೆ.
ಅವ್ರಿಗ
Stupid idiot!
ಏಯ್ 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 ಏಯ್, shut up and corporation cutting shop, shut up, ಸುಮ್ಮನೆ.
ಒಂದ್ ಕಡೆ ಸುಮ್ನೆ ನಿಂತ್ಕೋ.
ಉದಯ್, ಇವರು ನಿಮ್ ಲವರು.
ಮಾಣ.
ಸರ್, ಅದು ಸೀನ್ ಸುಮ್ನೆ ಸುಮ್ನೆ ಅಂತ ಹೇಳಿ.
ಏಯ್, ನಾ ಹೇಳ್ತೀನಿ ಸುಮ್ನೆ ನಿಂತ್ಕಮ್ಮ, ನಾ ಹೇಳ್ತೀನಿ ಸುಮ್ನೆ ನಿಂತ್ಕಮ್ಮ. ಇದು ಆಕ್ಟಿಂಗ್ ಇದು, ಓಕೆನಾ? ನಿಮ್ ಲವರು ಆ ಕಡೆಯಿಂದ ಉದಯ್ ಅಂತ ಬರ್ತಾರೆ, ನೀವು ಡೈಲಾಗ್ ಹೇಳ್ಬೇಕಾ? Ready, rolling, action.
Uday,
ಹೇಳು ಬಂಗಾರಿ.
ಏನ್ ಸರ್ ರೆಡಿ ಆಗ್ಬಿಟ್ಟೆ ಬಂದವನಲ್ಲ ಸರ್ ಇವನು? ನಾನೇನು ಹೇಳೇ ಇಲ್ಲ, ಇಂಪ್ರೂವೈಸೇಷನ್ ಮಾಡ್ಕೊತಾವ್ ಸ್ಟೇಜ್ ಅಲ್ಲಿ. ಹಾ ಹಾ ಹಾ.
ನಿಜ ಹೇಳಿ ಮದ್ವೆ ಆಗದ?
ಏ, ಮದ್ವೆ ಆಗಿದೀಯಾ?
ಇಲ್ಲ ಸರ್.
ಆ.
ಉದಯಿಗೆ ವಯಸ್ಸಾಗಿದೆ, ಮದ್ವೆ ಮಾಡ್ರು.
ಏ ಇಲ್ಲ, ಓಕೆ. ಅವನು ಕನ್ಫ್ಯೂಷನ್ ಅಲ್ಲಿ ಹೇಳ್ಬಿಟ್ಟ. ಆ.
ಅದು ಸುಮ್ನೆ ಸುಮ್ನೆ ಅಲ್ವಾ?
ಸುಮ್ನೆ ಸುಮ್ನೆ, ಆ ಹಂಗೆಲ್ಲ ಹೇಳಂಗಿಲ್ಲ. Okay, ready, rolling, action.
ಹಾ. ಉದಯ್,
ಕಮಾಂಡ್.
ಇರು ಇರು, ಫಸ್ಟ್ ಬಾರಮ್ಮ, ಏನೋ ಕನ್ಫ್ಯೂಸ್ ಆಗ್ಬಿಟ್ರಿ ನೀನು, ನೋಡ್ಬಿಟ್ಟು ಗಾಬರಿ ಆಗ್ಬಿಟ್ರಿ ಮೇಕಪ್ ಅಲ್ಲಿ. Ready, rolling, action.
Uday,
Commander.
Dog, ನೀವು
ಕಮಾಂಡ,
Come on doll.
ನನ್ನ Dog dog ಅಂತ ಕರಿತೀರಾ?
ಏ, ಕಮಾಂಡ್ ಆಗಲ್ಲ, ಕಮಾಂಡ್ ಡಾಲ್.
ಡಾಲ್
ಡಾರ್ಲಿಂಗ್ ಹೋಯ್ತು, ಡಾಲ್.
ಡಾಲ್
ನೆಕ್ಸ್ಟ್ ಅದು ಏನ್ ಹೇಳ್ತಾನೋ ಅಮ್ಮ, ಲಾಸ್ಟ್ ಅಮ್ಮ. ಹಾ, ರೋಲಿಂಗ್.
ಡಾಲ್ ಅಂದ್ರೆ ಗೊಂಬೆ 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 ಅಲ್ವಾ?
ಗೂಬೆ ಅಂತ
ಸಾರಿ ಸರ್,
ನೋಡಕ್ ಕೂಡ ಗೂಬೆ ಇದ್ದಂಗಿದೆ, ನೀನ್ ಗೊಂಬೆ ಗೊಂಬೆ ಅಂತ. ಆಕ್ಷನ್.
ಸರ್ ನೀವು ಹೀಗೆ ಹೇಳಿದ್ರಿ. ಓಕೆ. ಉದಯ್ ಸರ್,
ಬೇಗ ಬಾ ಚಿನ್ನಿ.
ಹೋಗೋ, ಕರ್ಕೊಂಡು ಹೋಗೋ, ಬೇಗ ಬಾ ಅಂತ ಹೋಗಕ್ಕೆ ಹೇಳ್ತೀನಿ. ಇರ ಮರ, ನೀನ್ ಇಂಪ್ರೂವೈಸೇಷನ್ ಆಮೇಲೆ ಮಾಡ್ಕೊಳವೆ.
ಬೇಗ ಬಾ.
ಏಯ್ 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 ಏಯ್, ಎಲ್ಲಿಗೋಯ್ತದೆ ಬಾಯ್ಲಿ?
ಓಡೆ ಬತ್ತವನೇ ನಾ ಕರ್ ತಕ್ಷಣ.
ಅಮ್ಮ, ಉದಯ್ ಅಂದ್ಬಿಟ್ಟು ಗ್ಯಾಪೇ ಕೊಡ್ಬೇಡ. ಅವನು ಚಿನ್ನ ಬಂಗಾರ ಮುದ್ದು ನೆಕ್ಸ್ಟ್ ಏನೇನ್ ಹೇಳ್ತಾನೋ ಗೊತ್ತಿಲ್ಲ, ಡೈಲಾಗ್ ಹೇಳ್ಬಿಡು. ಆ, ರೋಲಿಂಗ್, ಆಕ್ಷನ್.
ಉದಯ್, ಎಂದು ಪಾರ್ಕಿನಲ್ಲಿ ಕುಳಿತು ನಿನ್ನ ಎದೆಗೆ ಒರಗಿ ಕಿವಿಯಲ್ಲಿ ಮೆಲ್ಲನೆ ಹೇಳಿದ್ದು ನೆನಪಿಲ್ಲವಾ?
ಏಯ್, ಏನೇ ಏನೇ?
ಅಂದು ಪಾರ್ಕಿನಲ್ಲಿ ಕುಳಿತು ನಿನ್ನ ಎದೆಗೆ ಒರಗಿ ಕಿವಿಯಲ್ಲಿ ಮೆಲ್ಲನೆ ಹೇಳಿದ್ದು ನೆನಪಿಲ್ಲವಾ?
ಏಯ್, ನಿಲ್ಸಮ್ಮ ಸುಮ್ನೆ. ಅದನ್ನೇನ್ ಕಿವಿ ಅನ್ಕೊಂಡಿದ್ಯಾ, ಕಮೋಡ್ ಅನ್ಕೊಂಡಿದ್ಯಾ? ಈ ಸೇಮ್ ಚಿಕ್ಕ ಕಿವಿಲಿ. ಥು.
ಸರ್, ಎಷ್ಟು ಒಳ್ಳೆ ಡೈಲಾಗ್.
ಏಯ್, ಅದು ಒಳ್ಳೆ ಡೈಲಾಗ್ ಕಣೆ, ನಿನ್ನ ಬಾಯಲ್ಲಿ ಸುತ್ತೋಗ್ತಾ ಇದೆ, ಸುಮ್ಮನೆ ನಿಂತ್ಕೊ. ಉದಯ್,
ಅಲ್ಲಿ ಕಿವಿಲಿ ಬೇರೆನೆ ಬೀಳ್ತಾ ಐತೆ.
ಸಾರಿ ಉದಯ್, ಆ ಕಿವಿನ ತೊಳ್ಕೊಂಬಿಡಿ, ನಿಮ್ ಕಾಲ್ ಮುಗಿತೀನಿ, ಹೋಗ್ಬಿಟ್ಟು ಬನ್ನಿ. ಸಾರಿ, ಲವ್ you. ಉದಯ್ಗೆ ಒಂದ್ ಜೋರ ಚಪ್ಪಾಳೆ ನಮ್ಮ ಉದಯ್ಗೆ, ಗ್ರಾಮೀಣ ಪ್ರತಿಭೆ.
ಉದಯ್, ಉದಯ್.
ಏನು ಉದಯ್, ಏನು ಏನು?
ಮಾವ, ನಂಗೊಂದ್ ಡೌಟು, ಕಿವಿ ನೋಡಿದ್ರೆ ಇಷ್ಟೇ ಇಷ್ಟಿರುತ್ತೆ,
ಹಾ, ನಿಂತ್ಕೊ.
ನೀನು ಹೊಡಿಬೇಡ.
ಯಾಕೆ ಎಲ್ಲ ಸೇರ್ಕೊಂಡು ನನ್ನೇ ಯಾಕೋ ಹಂಗ್ ಚೇಂಜ್ ಮಾಡಂಗಿದ್ದೀರಾ? ಹಾ ಅಮ್ಮ, ಬೇರೆ ಡೈಲಾಗ್ ಅಮ್ಮ, ಬೇರೆ ಬೇರೆ ಸಿನಿಮಾ.
ಸರ್, ಬೇರೆ ಸೀನು. ಓಕೆ ಸರ್, ಅದು ಮಾಡೋಣ.
ಓಕೆ, ಹೀರೋ ಬರ್ತಾನೆ ಈಗ.
Okay sir, okay sir, hero.
ಹೀರೋಗೆ ಹೇಳ್ಬೇಕು. Ready ready. Hero ಕರ್ಕೊಬರ ಒಬ್ಬನ, ಇವ್ನ್ ಕರ್ಕೊಬರವನ. ಹಾ, ಕರ್ಕೊಬರ. ಅದ್ಭುತವಾಗಿ ಆಡ್ತಾನೆ ಕಣ. ಹಾ,
ನೀನ್ ಮಾಡ್ ಮಾಡ್ ಮೆಸೇಜ್ ಮಾಡು ಬಾ.
ಏಯ್ ಕಮಾನ್, ಇಲ್ಲಿ ಕಲಾವಿದ್ರಿಗೆ ಚಾನ್ಸ್ ಇಲ್ಲದೆ ಸಾಯ್ತಾ ಇದೀವಿ, ಕರೆದ್ರೆ ಹಣ್ ತಿರ್ಗಿಸ್ಕೊ ಹೋಯ್ತೀಯ. ಬಾಯ್ಲಿ. ಏನಿಲ್ಲ, ಇವತ್ತು ನಿನ್ ಫಸ್ಟ್ ನೈಟು.
ವಾವ್,
ಚಿಕ್ಕ ಹುಡುಗ ಎದಕ್ಕೆದ್ರಕೊಬಿಟ್ಟು ಯಾಕೆ?
ನೀನು ಹೊಡಿಬೇಡ.
ಸರಿ ಅಕ್ಕ, ಆಯ್ತು, ಹೊಡೆಯಲ್ಲ ಬಿಡಕ್ಕ, ಬಾಯ್. ಇವಾಗ ನಿನ್ ಫಸ್ಟ್ ನೈಟು.
Sir,
ಅಯ್ಯೋ, ಏನ್ ಖುಷಿಲಿದನ್ರಿ? ಆ ಯಪ್ಪ, ಏನ್ ಖುಷಿಲಿದ್ಯಾ ಫಸ್ಟ್ ನೈಟ್ ನಿಂದು? ಓಕೆ. ಏನು ಓಕೆ? ಏನ್ ರೆಡಿ ಇದೆಯಾ ನೀನ್ ಸ್ಟೇಜ್ ಮೇಲೇನೆ? ಏಯ್, ಆಕ್ಟಿಂಗ್ ಇದು. ಓಕೆ ಮಾಡ್ತೀಯಾ? ರೆಡಿ ರೋಲೆ.
sir, ಒಂದೇ ಸಿನಿಮಾಗೆ ಬೇರೆ ಬೇರೆ ಹೀರೋ, ಒಂದೊಂದು ಸೀನ್ಗೆ ಒಂದೊಂದು ಹೀರೋ.
ಹೌದು, ನನ್ ಕರ್ ತೆಗೆದು ಹೊಡಿತೀನಿ ಕಪ್ರಿ. ಡೈಲಾಗ್.
Okay sir.
Rolling action.
Dachu.
ಬೇಗ ಬಾ ಸುಸು. ಬೇಗ ಬಾ ಸುಸ್ಸು, ಹೋಗ್ ಬಂದ್ಬಿಡು ಅರ್ಜೆಂಟ್ ಇದ್ರೆ.
ಸರಿ.
ಏನ್ ಸರ್ ಇದು ನನ್ ಕರ್ಮ, ನನ್ನ ಹೆಂಡ್ತಿನ ಬೇಗ ಬಾ ಸುಸ್ಸು ಬಾ ಡಾರ್ಲಿಂಗ್ ಅಂತ ಏನ್ ಇವ್ರಿಗೆ ಇಷ್ಟ ಬಂದಂಗ್ ಕರೀತಾರಲ್ಲ. ಏ, ಫಸ್ಟ್ ನೈಟ್ ಕಣೋ, ಒಂದ್ ಸ್ವಲ್ಪ ರೊಮ್ಯಾಂಟಿಕ್ ಆಗಿ ಹಿಂಗ್ ನಿಂತಿರಿಂಗೆ. Okay, ready, rolling, action.
Dachu.
ಹಾ, Okay okay
ಏನು?
ಭಯ ಬಿಟ್ಬಿಡಿ ಭಯ, ಪ್ಲೀಸ್.
ನಾ ರವಿ ಸರ್ ತರ ಹಿಂಗ್ ನಿಂತಿರೋ ಬರ್ತಡೆ.
ಏನೋ ಎರಡು ಹಾಡು ಹೇಳು ಅಂದ್ರೆ ಆಡ್ಬಿಟ್ಟು ಹೊರಟೋಯ್ತೀನಿ ಈ ತರ ಹಿಡಿ.
ಆ ಭರ್ಜರಿ ಬ್ಯಾಚುಲರ್ಸ್ ಅಲ್ಲಿ ಮೂರ್ ಜನ ಹುಡುಗಿರ್ನ ಹಿಡ್ಕೊಂಡು ಫ್ಲರ್ಟ್ ಮಾಡ್ತಿರ್ತಾನೆ. ಆ? ಇಲ್ಲಿ ನೋಡಿದ್ರೆ ಬಿಟ್ಬಿಡಿ ಭಯ್ಯ ನಮ್ಗೆ. ಸರಿ ಆಯ್ತು, dialogue, next dialogue. Okay, rolling, action.
okay Dachchu.
ಬೇಗ ಬಾ ಸುಸು.
Dialogue reaction.
Okay sir. Sir
ಏ ಯಾಕಮ್ಮ ನಾಚ್ಕತಾ ಇದೆಯಾ? ನಿನ್ ಬಾಯಿಗೆ ಮಣ್ಣಾಕ ಏನ?
ಅವರು ಚೆನ್ನಾಗಿದ್ರು
ಸತ್ತೋಗ್ಬಿಡಬೇಕು ಅನಿಸ್ತಾ ಇದೆ ನಿಮ್ ನಾಚಿಕೆ ನೋಡ್ತಾ ಇದ್ರೆ ನನ್ಗೆ. ಅಂದ್ರೆ ನಾನ್ ಚೆನ್ನಾಗಿಲ್ವೇನ?
ಸರ್. ನೀವು ಸ್ವಲ್ಪ ಆ ಕಡೆ ತಿರುಗಿ ಕಣ್ಮುಚ್ಚಿ ಚೆನ್ನಾಗಿ ಆಕ್ಟ್ ಮಾಡ್ಬೋದು. ಹಾ ಸರ್. ದಚ್ಚು, ಇಂದು ನಂದು ನಿಂದು ಫಸ್ಟ್ ನೈಟ್.
ವಾವ್.
ನಿನ್ನ ಬಾಡಿ ಫುಲ್ಲು ಹೀಟ್ ಆಗಿತ್ತು ಅಂತ ಹಾಲಲ್ಲಿ ಹೇಲಾಕಿ
ಹಾ. ಏ, ಏ, ಏ! ಅದು ಯಾಲಕ್ಕಿ ಕಾಯಿ.
ಅದೇ ಹೇಲಾಕಿ.
ಸಾಕು, ತಗೊಳಪ್ಪ ಹಾಲು ಕುಡಿ ದತ್ತು.
ಸರ್
ಯಾಕಪ್ಪ ಏಲಕ್ಕಿ ಎಲ್ಲ ಹಾಕ್ಬಿಡಿ, ಯಾಕೆ ಬೇಡ. ನಮಸ್ಕಾರ.
ಮಾವ, ನಂಗೂ ಆ ಹಾಲ್ ಬೇಡ.
ಆ ಬೇಡ.
ಅಲ್ಲ, ಎಷ್ಟು ಚೆನ್ನಾಗಿ ಡೈಲಾಗ್ ಹೇಳ್ದೆ, ಯಾಕೆ ಈ ತರ ಮಾಡ್ತಾರೆ
ಹೋಗ್ರಿ ಆ ಕಡೆ. ಸಾರಿ ಕಣ, ನಿನಗೂ ಹಾಲು ಬೇಡ.
ಬೇಡ ಬೇಡ.
ಇನ್ನೇನ್ ಬೂಸ್ಟ್ ಅದು ಕೊಡಕ್ಕೆ ಹೋಗುತ್ತೆ.
ಅಮ್ಮ.
ಸರ್?